ಹಣ ನಿನ್ನ ಗುಣ ವಿಭಿನ್ನ, ಕಪ್ಪು ಬಿಳುಪು ನಿನ್ನ ಬಣ್ಣ, ಅಂತಸ್ತುಗಳ ಭೇದ ನಿನಗುಂಟು. ಹೆಚ್ಚಾಗಿರುವಾಗ ಹೆಚ್ಚಾಗುವೆ ನೀನು, ಇಲ್ಲದಿರುವಾಗ ಬಳಿ ಬರುವುದೇ ಇಲ್ಲ ನೀನು. ಧನಲಕ್ಷ್ಮಿಯ ಅಂಶ ನಿನ್ನದಾದರೂ ಶಾರದೆ ಒಲಿಯದೆ ಕರುಣೆ ತೋರಿಸದ ದೈವ ನೀನು. ಬುದ್ಧಿವಂತರ ಕಂಡರೆ ಇಷ್ಟ ಪಡುವವನು ನೀನು, ದಡ್ಡರ ಬಳಿ ಹೋಗದ ಗುಣದವನು. ನೀನಿದ್ದರೆ ಹುಟ್ಟು, ನೀ ಇದ್ದರೇನೆ ಚಿರಶಾಂತಿಯ ನಂಟು. ವಿದ್ಯಾಭ್ಯಾಸ ನೀನಿದ್ದರೆ ಮಾತ್ರ, ವಿವಾಹ ಮುಹೂರ್ತ ನೀ ಸಿಕ್ಕಿದಾಗ ಮಾತ್ರ. ಮನೆ ಬಾಡಿಗೆ ಸಿಗಬೇಕಾದರೂ ನೀ ಅನುಗ್ರಹಿಸಬೇಕು. ಮನೆ ಕಟ್ಟಲು ನೀನು ಮನೆಯವರಿಗೆ ಮೆಚ್ಚಿದ ದೈವವೇ ಆಗಿರಬೇಕು. ಹಣವೇ ತಟ್ಟೆಯಲ್ಲಿದ್ದಾಗ ಅರ್ಚಕರ ಪಾಲು, ಉಂಡಿಗೆ ಹೋದರೆ ನೀ ದೇವರ ಪಾಲು. ಪ್ರಪಂಚ ಪರದಾಡುತ್ತಿದೆ ನಿನ್ನ ಸೆರೆ ಮಾಡಲು. ಆಯಸ್ಸಿಗೆ ಕಾರಕ ನೀನು, ಉಸಿರಿಗೆ ಉಪಕಾರಿ ನೀನು, ಮನಸ್ಸಿಗೆ ಸಂತೋಷ ಕೊಡುವವನು ನೀನು. ನೀ ಒಲಿದರೆ ಕಂಡ ಕನಸು ನನಸು, ನೀ ಮುನಿದರೆ ತನಗೆ ತಾನೇ ಕರಗುವುದು ವಯಸ್ಸು. ಹಣವೇ ನೀನಿಲ್ಲದೆ ನಾವಿಲ್ಲ, ನೀನಿಲ್ಲದೆ ಹೆಣದ ಸಂಸ್ಕಾರವಿಲ್ಲ. ನೀನಿದ್ದರೆ ವೃದ್ಧಿ ಅಭಿವೃದ್ಧಿ, ನೀ ಇಲ್ಲದೆ ಹೋದರೆ ನೀರಿಲ್ಲದೆ ಬರದ ಬರಡಾದ ನದಿ. ಹಣ ನಿನ್ನ ಮಹಿಮೆ ಬಲ್ಲರು ಎಲ್ಲರೂ, ಕೆಡುವವರು ಜನರು ನಿನ್ನಿಂದ. ಉದ್ಧಾರವಾಗಿ ಉತ್ತಮರೆಂದು ಹೆಸರು ಪಡೆಯುವುದು ನಿನ್ನಿಂದ. ಹಣವೇ ಎಲ್ಲರ ಬಳಿ ಇರು, ನೀನಿದ್ದರೆ ನಮಗೆ ಒಳ್ಳೆಯ ಹೆಸರು, ನೀನಿರದಿದ್ದರೆ ನಮ್ಮನ್ನು ವಿಚಾರಿಸುವುದಿಲ್ಲ ಯಾರು.